ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು
ಸ್ವಾಮೀಜಿಯವರು ಎಲ್ಲಾ ವರ್ಗದವ್ರನ್ನ ಹಿಡ್ಕೊಂಡು ಒಳಿತಿಗಾಗಿ ಸಮಾಜದ ಒಂದು 2A ಮೀಸಲಾ ಈ ನಿಟ್ಟಿನೊಳಗ ಹಿಂದುಳಿದ ವರ್ಗದ ಅಧ್ಯಕ್ಷ ಶ್ಯಾಮ್ ಅವರು ನಿಂದಾತ್ಮಕವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್. ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ಇವತ್ತು ಈ ಮೀಸಲಾತಿ ಹೋರಾಟ ಕೇವಲ ಪಂಚಮಸಾಲಿ ಸಮಾಜಕ್ಕೆ ಅಷ್ಟೇ ಅಲ್ಲ, ಲಿಂಗಾಯತ ಒಳಪಂಗಡಗಳ ಎಲ್ಲ ಸಮಾಜಗಳಿಗೂ ಕೂಡ ಕೇಂದ್ರದ OBC ಪಟ್ಟಿಗೆ ಸೇರಿಸಬೇಕು ಅನ್ನೋದು ಕೂಡ ನಮ್ಮ ಸ್ವಾಮೀಜಿಗಳ ಹೋರಾಟ. ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ ಎಲ್ಲರಿಗೂ ಸೇರ್ಬೇಕು. ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ, ಸರ್ವರಿಗೂ ಸಮಪಾಲು ಸಮಬಾಳು ಸಮಾನವಾದ ಅವಕಾಶ ಸಿಗಬೇಕು ಅಂತ ಹೇಳಿ. ಇವತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ದೊರೀಬೇಕೋ ಅಷ್ಟಷ್ಟು ಸರ್ಕಾರ ಕೊಡ್ಲೇಬೇಕಾಗತ್ತೆ. ಮೀಸಲಾತಿ ಅನ್ನೋದು ಬಹುದೊಡ್ಡ ತಟ್ಟೆ ಅದು. ದುರ್ಬಲರಿಗೆ, ಶೋಷಿತರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಎಲ್ಲ ವರ್ಗದವರು ಕೂಡ ಆ ತಟ್ಟೆನಲ್ಲಿ ಇರ್ತಕ್ಕಂಥ ಅನ್ನ ಸಿಗಬೇಕು ಅಂತ ಹೇಳಿ. ಈಗಾಗ್ಲೇ ಹಿಂದುಳಿದ ವರ್ಗದವರು ಊಟ ಮಾಡ್ತಾ ಇದ್ದೀರಿ, ನಾವು ಕೂಡ ನಮಗೂ ಕೂಡ ಊಟಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ನಾವು ಕೈ ಹಾಕ್ತಾ ಇದ್ವಿ. ಅದು ನಿಮ್ಮ ಕೈಗೆ ನಾವು ಕೈ ಹಾಕ್ತಾ ಇಲ್ಲ, ಆ ತಟ್ಟೆಯಲ್ಲಿರ್ತಕ್ಕಂಥ ಅನ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ನಮಗೂ ಒಂದು ತುತ್ತು ಸಿಗ್ಲಿ ಅಂತ ಹೇಳಿ. ತಟ್ಟೆಯಲ್ಲಿರ್ತಕ್ಕಂಥದ್ದು ಎಲ್ಲದೂ ನೀವೇ ತಿನ್ಬೇಕು ಅಂತ ಅಲ್ಲ. ಈ ದೇಶದಲ್ಲಿ, ಈ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಹಕ್ಕಿದೆ ಆ ತುತ್ತಿಗೆ. ನೀವು ಆ ಕೈ ಹಾಕಿದ್ರೆ ಕೈ ಕಡಿತೀವಿ ಅಂತ ಹೇಳ್ತೀರಲ್ಲ, ನಿಮ್ದು ಯಾವ ಸಂಸ್ಕೃತಿ ನಿಮ್ದು? ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವ ಸಂಸ್ಕೃತಿನಲ್ಲಿ ನೀವು ಬೆಳೆದ್ರೆ ನಿಮಗೂ ಕೂಡ ಸಂತೋಷ, ನಮಗೂ ಕೂಡ ಸಂತೋಷ. ಆಯ್ತಪ್ಪ, ನೀವು ಕೈ ಕಡಿದು ಆ ತಟ್ಟೆಯಲ್ಲಿರ್ತಕ್ಕಂಥ ತುತ್ತನ್ನ ತಿಂತೀರ, ನಮ್ ಕೈ ಕಡಿದ್ರೆ ಆ ತಟ್ಟೆನಲ್ಲಿ ರಕ್ತ ಬೀಳುತ್ತೆ. ರಕ್ತದ ತುತ್ತನ್ನ ತಿನ್ನಕ್ ಆಗೋದಿಲ್ಲ. ನಮ್ದು ಕೊಡುವ ಸಂಸ್ಕೃತಿ ಇದುವರೆಗೂ ಕೊಡ್ತಾ ಬಂದಿದ್ದೇವೆ, ಬೇಡುವ ಕೆಲಸ ಮಾಡಿರ್ಲಿಲ್ಲ. ಆದ್ರೆ ಶಿಕ್ಷಣ ಉದ್ಯೋಗಕ್ಕಾಗಿ ಬಹಳ ಕಷ್ಟದಲ್ಲಿರ್ತಕ್ಕಂಥ ನಮ್ಮ ಸಮುದಾಯವನ್ನ ಇವತ್ತು ರಾಜ್ಯದಾದ್ಯಂತ, ದೇಶದಾದ್ಯಂತ ನಮ್ಮ ಸ್ವಾಮೀಜಿಯವರು ಸಂಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದು, ನಾನು ಹೋರಾಟ ಮಾಡದಿದ್ರೆ ನಮ್ಮ ಸಮಾಜ ಅನ್ಯಾಯಕ್ಕೊಳಗಾಗತ್ತೆ, ಹಾಗಾಗಿ ನಮ್ಮ ತುತ್ತಿಗೆ ನಾವು ಹೋರಾಟ ಮಾಡ್ಲೇಬೇಕಾಗಿದೆ ಅಂತ ಹೇಳಿ ಆ ತಟ್ಟೆಯಲ್ಲಿರ್ತಕ್ಕಂಥ ತುತ್ತಿಗೆ ನಾವು ಕೈ ಹಾಕ್ತಾ ಇದ್ದೀವಿ. ನೀವು ಆ ಕೈಯನ್ನು ಕಡಿತೀವಿ ಅಂತೀರಲ್ಲ, ನಿಮ್ದು ಎಂತ ವಿಕೃತಿ ನಿಮ್ದು.
ನೀವು ಈ ರೀತಿ ಮಾಡಬಾರ್ದು ಶಿವರಾಮ್ ಅವರು, ಇದು ಸರಿಯಲ್ಲ, ಇದನ್ನು ಖಂಡಿಸ್ತೀನಿ ಸಮಾಜದ ನಾಯಕನಾಗಿ. ನಿಮ್ಮ ಹೋರಾಟ ನೀವು ಮಾಡಿ, ನಮ್ಮ ಹೋರಾಟ ನಾವು ಮಾಡ್ತೀವಿ. ಸಂವಿಧಾನದ ಅಡಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗಬೇಕು ಸರ್ಕಾರ ನಿಗದಿ ಮಾಡುತ್ತೆ. ಸರ್ಕಾರವನ್ನ ಬೆದರಿಸುವ ತಂತ್ರ, ಸಮಾಜವನ್ನ ಹೆದರಿಸುವ ತಂತ್ರ ಮಾಡಿದ್ರೆ ಇಲ್ಲಿ ಯಾರು ಬಗ್ಗೋದಿಲ್ಲ, ಹೆದರೋದಿಲ್ಲ. ನಮ್ದು ಕೂಡ ಬಹುದೊಡ್ಡ ಸಮಾಜ ಇದೆ. ಎಲ್ಲರೂ ಒಂದಾಗಿ ಬಾಳೋಣ, ಈ ರಾಜ್ಯದಲ್ಲಿ ಒಂದಾಗಿ ಬದುಕೋಣ. ನೀವು ಬೆದರಿಕೆ, ಹೆದರಿಕೆ ಈ ತಂತ್ರಗಳನ್ನು ಉಪಯೋಗಿಸಿದ್ರೆ ನಾವ್ಯಾರು ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಮ್ಮ ಹೋರಾಟ ನಿರಂತರ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.